ರಾಮನಹಳ್ಳಿ ಬಡಾವಣೆಯ ಸರ್ವೆ ನಂಬರ್ ನೂರ ಹದಿನೈದು ಬಾರ್ ಒಂದರಲ್ಲಿ ಎರಡು ಎಕರೆ ಹದಿಮೂರು ಗುಂಟೆ ಜಾಗದಲ್ಲಿ ಹದಿನೈದು ಸಾವಿರ ಅಡಿ ಪಾರ್ಕ್ಗಾಗಿ ಕಾಯ್ದಿರಿಸಿದ ಜಾಗವನ್ನು ಕೆಲ ಪ್ರಭಾವಿ ವ್ಯಕ್ತಿಗಳು ಅತಿಕ್ರಮಿಸಿದ್ದಾರೆ ಎಂದು ಆರೋಪಿಸಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷರಾದ ಅಗ್ನಿ ಸುಮಂತ್ ಅವರ ನೇತೃತ್ವದಲ್ಲಿ ಪದಾಧಿಕಾರಿಗಳು ಕಾರ್ಯಕರ್ತರು ಸೇರಿಕೊಂಡು ನಗರಸಭೆ ಅಧ್ಯಕ್ಷರಾದ ಶೀಲಾ ದಿನೇಶ್ ಅವರಿಗೆ ಈ ಕೂಡಲೇ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿ ಯಾವುದೇ ಪ್ರಭಾವಿಗಳ ಒತ್ತಡಕ್ಕೆ ಮಣಿಯದೆ ತನಿಖೆ ನಡೆಸಿ ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳುವುದರ ಜೊತೆಗೆ ಜಾಗವನ್ನು ತೆರವುಗೊಳಿಸಬೇಕು ಎಂದು ಆಗ್ರಹಿಸಿ ಮನವಿ ಸಲ್ಲಿಸಿದರು.
ಏಳು ಎರಡು ಸಾವಿರದ ಇಪ್ಪತ್ತೈದು ಇವತ್ತೊಂದು ಮನವಿ ಕೊಡ್ತಾ ಇದ್ದೀವಿ ಅಧ್ಯಕ್ಷರಿಗೆ. ಏನು ವಿಷಯ ಏನಂದ್ರೆ, ರಾಮನಹಳ್ಳಿ ಹನುಮನ್ ನಗರ ಬಡಾವಣೆಯಲ್ಲಿ ಹದಿನೈದು ಸಾವಿರ ಅಡಿ ಸಿ ಡಿ ಎ ಪಾರ್ಕ್ ಲೇಔಟಲ್ಲಿ ಇದ್ದಿದ್ದ ಪಾರ್ಕ್ನ ಜಾಗನ ಮಾಜಿ ಆ, ಅಧ್ಯಕ್ಷ ಆದಂಥ ಅನು ಮಧುಕರ್ ಅವ್ರ ಗಂಡ ಆ, ಮಧುಕರ್ ಅವರು ಲಪಟಾಯಿಸಿದ್ದಾರೆ. ಇದು ಮೂಡ ಹಗರಣ ಹಗರಣಕ್ಕಿಂತ ದೊಡ್ಡದಾಗಿದೆ. ಇದನ್ನ ಬಗೆಹರಿಸ್ಕೊಡ್ಬೇಕಾಗಿ ಮತ್ತೆ ರಾಮನಹಳ್ಳಿ ಜನತೆಗೆ ಪಾರ್ಕ್ನ ಬಿಡಿಸ್ಕೊಡ್ಬೇಕಾಗಿ ವಿನಂತಿ. ವಿಷಯ ಏನು ಅಂತ ಅಂದ್ರೆ, ಸಾವಿರದ ಒಂಬೈನೂರ ಎಂಬತ್ತಾರು ಎಂಬತ್ತೇಳರಲ್ಲಿ ಎರಡು ಎಕರೆ ಹದಿನೇಳು ಹದಿಮೂರು ಗುಂಟೆ ಸಿ ಡಿ ಎ ಲೇಔಟ್, ಆ ಜಾಗದಲ್ಲಿ ಹದಿನೈದು ಸಾವಿರ ಅಡಿ ಜಾಗನ ಜಾಗವನ್ನು ಆ, ಪಾರ್ಕಿಗೆ ಅಂತ ಕಾಯ್ದಿರಿಸಿರ್ತಾರೆ. ಆ ಜಾಗನ ಕೆಲವು ಪ್ರಭಾವಿ ವ್ಯಕ್ತಿಗಳು ಅಕ್ರ ಅತಿಕ್ರಮಣ ಮಾಡ್ಕೊಂಡಿದ್ದಾರೆ. ಅದನ್ನ ಶೀಘ್ರನೇ ತೆರವುಗೊಳಿಸಿ ಜನತೆಗೆ, ಸಾಮಾನ್ಯ ಜನತೆಗೆ ಪಾರ್ಕ್ ಬಿಡಿಸ್ಕೊಡ್ಬೇಕು. ರಾಮನಹಳ್ಳಿ ಜನತೆಗೆ ಪಾರ್ಕ್ ಇಲ್ಲ, ಅಲ್ಲೆಲ್ಲರಿಗೂ ಸಮಸ್ಯೆ ಆಗ್ತಿದೆ. ಮಕ್ಳಿಗೆ ಆಟ ಆಡೋಕೆ ಯಾರಿಗೂ ಗ್ರೌಂಡ್ಗಳಿಲ್ಲ. ಅದು ಅಲ್ದಲೆ ಪಕ್ಕದಲ್ಲಿರೋ ಐ ಐದು ಸಾವಿರ ಅಡಿನ ಪಾರ್ಕಿಗೆ ಬಿಟ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಇವರು ಅಕ್ರಮ ಆ- ಅಕ್ರಮವಾಗಿ ಅತಿಕ್ರಮ ಮಾಡಿರೋದಲ್ದಲೆ ಐದು ಸಾವಿರ ಅಡಿ ಏನು ಜಾಗ ಇದೆ, ಅದು ಹೈ ಎಕ್ಸ್ಟೆನ್ಷನ್ ವೈರ್ ಹೋಗಿರೋ ಜಾಗ. ಆ ಜಾಗದಲ್ಲಿ ಈಗ ಆಲ್ರೆಡಿ ಎರಡು ಮಕ್ಕಳು ತೀರೋಗಿದ್ದಾರೆ. ಅದು ಎಫ್ ಐ ಆರ್ ಕಾಪಿ ಕೂಡ ನನ್ನ ಹತ್ರ ಇದೆ. ಇದನ್ನ ಜನಗಳಿಗೆ ನ್ಯಾಯ ಸಿಗಬೇಕು, ಆ ಜಾಗ ಸಾಮಾನ್ಯ ಜನತೆಗೆ ದೊರಕಲೇಬೇಕು. ನಿನ್ನೆ ನಾವು ಶೀಲಾ ದಿನೇಶ್ ಮೇಡಮ್ ಏನಿದ್ದಾರೆ ಅವ್ರಿಗೆ ನಿನ್ನೆ ಹೋಗ್ಬಿಟ್ಟು ಆ, ನಮ್ಮ ಪದಾಧಿಕಾರಿಗಳೆಲ್ಲ ಸೇರ್ಕೊಂಡು ಮನವಿ ಸಲ್ಲಿಸಿದ್ದೀವಿ. ಸದ್ಯದಲ್ಲೇ ಅವರಿಂದ ನ್ಯಾಯ ಸಿಗುತ್ತೆ ನಮ್ಮ ಜನತೆಗೆ ಅಂತ ಭಾವಿಸ್ತೀವಿ.
ಮನವಿ ಸಲ್ಲಿಸುವ ಸಂದರ್ಭದಲ್ಲಿ ಪ್ರಧಾನ ಕಾರ್ಯದರ್ಶಿ ಭಾರ್ಗವ್, ತಾಲೂಕು ಅಧ್ಯಕ್ಷರಾದ ಗೌತಮ್, ಹೋಟೆಲ್ ಘಟಕ ಜಿಲ್ಲಾಧ್ಯಕ್ಷರಾದ ತೇಜಸ್, ಜಿಲ್ಲಾ ಉಪಾಧ್ಯಕ್ಷರಾದ ಶಂಕರ್ ಶೆಟ್ಟಿ ಮತ್ತು ಪದಾಧಿಕಾರಿಗಳು ಕಾರ್ಯಕರ್ತರು ಉಪಸ್ಥಿತರಿದ್ದರು.